ಎಕ್ಕದ ಬುಡದಲ್ಲಿ ಈ ವಸ್ತುವನ್ನು ಬಚ್ಚಿಟ್ಟು ಬಂದರೆ ನಿಮ್ಮ ಜೀವನದ ಸಕಲ ಹಣಕಾಸಿನ ಸಮಸ್ಯೆಗಳು ಕೂಡ ಕಳೆಯುತ್ತದೆ. ಎಕ್ಕದ ಗಿಡದಲ್ಲಿರುವ ಅಪಾರ ಶಕ್ತಿಯೇ ಅಂಥದ್ದು. ಆ ಚಿತ್ರಣವನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ಲೈಕಾನನ್ನು ಟಚ್ ಮಾಡಿ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಶಾಶ್ವತ ಪರಿಹಾರ ಆಗೋದಕ್ಕೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಹಾಗೂ 5 ಜನಕ್ಕೆ ಶೇರ್ ಮಾಡಿ. ಎಕ್ಕದ ಗಿಡವನ್ನು ಗಣಪತಿ ವೃಕ್ಷ ಅಂತಲೂ ಕೂಡ ಕರೆಯುತ್ತಾರೆ. ಎಕ್ಕದ ಬುಡದಲ್ಲಿ ಈ ಕೆಲವು ವಸ್ತುಗಳನ್ನು ಇಡುವುದರಿಂದ ಮನುಷ್ಯನ ಜೀವನದಲ್ಲಿ ಬರಬಹುದಾದಂತಹ ಸಾಮಾನ್ಯ ಕಷ್ಟಗಳು ದೊಡ್ಡದಾಗುವುದರೊಳಗಾಗಿ ಅದು ಕಡಿಮೆ ಆಗಿ ಪರಿಹಾರ ಆಗತ್ತೆ. ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ, ವಿಪರೀತ ಮನೆಯಲ್ಲಿ ಕಷ್ಟಗಳು ಎದುರಾದಾಗ ಅಥವಾ ಅನಾರೋಗ್ಯದ ಸಮಸ್ಯೆಗಳು ಬಂದಾಗ ಈ ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳಬೇಕು. ಮೊದಲನೇದಾಗಿ ಸೋಮವಾರದ ದಿವಸ ಈ ಕೆಲಸ ಮಾಡಿದರೆ ಅದ್ಭುತವಾದ ಶುಭ ಫಲಗಳು ನಿಮಗೆ ಸಿಗುತ್ತದೆ. ಒಂದು ಕೆಂಪು ವಸ್ತ್ರದಲ್ಲಿ ಮನೆಯ ಕಷ್ಟಗಳೆಲ್ಲವೂ ಯಾವುದೇ ಸಮಸ್ಯೆಗಳಿದ್ದರೂ ಪರಿಹಾರ ಆಗಬೇಕು ಅಂತ ಬಿಳಿಯ ಕಾಗದದಲ್ಲಿ ಬರೆದು ಉಂಡೆಯ ರೀತಿಯಲ್ಲಿ ಒಳಗಡೆ ಒಂದು ನಿಂಬೆಹಣ್ಣು ಇಟ್ಟು ಅದನ್ನು ಪೊಟ್ಟಣ ಕಟ್ಟಿ ಕೆಂಪು ಬಟ್ಟೆಯಲ್ಲಿ ಇಡಬೇಕು. ಅದಾದ ಮೇಲೆ 8 ಅರಿಶಿಣದ ಕೊಂಬು, 8 ಲವಂಗವನ್ನು ಜೊತೆಯಲ್ಲೇ ಸೇರಿಸಬೇಕು. ಮನೆಯಲ್ಲಿ ಇರುವಂತಹ ವಿಭೂತಿ ಗಟ್ಟಿಯಿಂದ ಮಂತ್ರಿಸಿ ಆ ವಿಭೂತಿ ಗಟ್ಟಿಯ ಒಂದು ಚೂರು ಪುಡಿಯನ್ನು ಕೂಡ ಅದರಲ್ಲಿ ಹಾಕಬೇಕು. ಮನೆ ದೇವರ ಪ್ರಾರ್ಥನೆ ಮಾಡಿದ ಬಳಿಕ ಎಲ್ಲವನ್ನು ಸೇರಿಸಿ ಗಂಟು ಕಟ್ಟಿ ಕೆಂಪು ಬಟ್ಟೆಯಲ್ಲಿ ಅದನ್ನು ಹಾಕಬೇಕು. ಸೋಮವಾರ ಬೆಳಗ್ಗೆ ಎದ್ದು ಪೂಜಾದಿಗಳು ಆದ ನಂತರ ಎಕ್ಕದ ಬುಡದ ಗಿಡಕ್ಕೆ ಹೋಗಿ ಅದನ್ನು ಇಟ್ಟು ಹಿಂತಿರುಗಿ ನೋಡದೆ ಬರಬೇಕು. ಮನೆಯ ಕಷ್ಟಗಳು ಕಳೆಯುತ್ತದೆ, ಆರ್ಥಿಕ ಸಮಸ್ಯೆಗಳು ಕಳೆದು ದುಡ್ಡು ಕಾಸಿನ ಅರಿವು ಅನ್ನುವುದು ಮನೆಗೆ ಬರುತ್ತೆ. ಯಾವುದೇ ರೀತಿಯಾದಂತಹ ಸಾಲದ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಆಗುವ ಶತಸಿದ್ಧ ಸಾಧ್ಯತೆಗಳು ಇದರಲ್ಲಿ ಆಗುತ್ತದೆ. ಜೀವನದ ಪ್ರತಿಯೊಂದು ಸಮಸ್ಯೆಗಳು ಏಳಿಗೆಯೂ ಆಗಬೇಕು ಅನ್ನುವುದಾದರೆ ಇಂತಹ ತಂತ್ರಗಳನ್ನು ಮಾಡಿ. ಇತರರಿಗೂ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಫೇಸ್ಬುಕ್ಕಲ್ಲಿ ವಿಡಿಯೋನ ನೋಡ್ತಿದ್ರೆ ಒಂದು ಕಮೆಂಟ್ ಮಾಡಿ, ಫಾಲೋ ಮಾಡಿ. ಈ ವಿಡಿಯೋಗಳಿಗೆ ಜಾಹೀರಾತು ಕೊಡಬೇಕಿದ್ದಲ್ಲಿ ಒಂದು ಕರೆ ಮಾಡಿ 9686842470. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.